ತಲೆನೋವು ನಾನಾ ಕಾರಣಗಳಿಂದ ಉಂಟಾಗುತ್ತೆ. ಅದರಲ್ಲೂ ಗ್ಯಾಸ್ಟ್ರಿಕ್ ಕಾರಣಕ್ಕೆ ಉಂಟಾಗುವ ತಲೆನೋವು ತೀರಾ ಹಿಂಸೆಯನ್ನ ನೀಡುತ್ತೆ. ಹೀಗಾಗಿ ನಿಮಗೂ ಗ್ಯಾಸ್ಟ್ರಿಕ್ನಿಂದ ತಲೆನೋವು ಕಾಣಿಸ್ಕೊಳ್ತಾ ಇದ್ರೆ ಈ ಮನೆಮದ್ದುಗಳನ್ನ ಟ್ರೈ ಮಾಡಿ.
ಗ್ಯಾಸ್ಟ್ರಿಕ್ ತಲೆನೋವಿಗೆ ಇಲ್ಲಿದೆ ಸಿಂಪಲ್ ಪರಿಹಾರ. ಪ್ರತಿಯೊಬ್ಬರಿಗೂ ತಲೆನೋವು ನಾನಾ ಕಾರಣಗಳಿಂದ ಉಂಟಾಗತ್ತೆ. ಕರುಳಿನಲ್ಲಿನ ಅಡಚಣೆಗಳು ತಲೆನೋವಿನ ಪ್ರಮುಖ ಕಾರಣ ಅಂತ ಹಲವಾರು ಅಧ್ಯಯನಗಳು ತಿಳಿಸ್ತವೆ. ಪ್ರತಿರಕ್ಷಣಾ ವ್ಯವಸ್ಥೆಯು ಕರುಳಿನ ಆರೋಗ್ಯಕ್ಕೆ ಸಂಬಂಧಿಸಿದೆ. ಗ್ಯಾಸ್ಟ್ರಿಕ್ ತಲೆನೋವಿನ ಪ್ರಮುಖ ಪ್ರಚೋದಕ ಅಂದ್ರೆ ಕೆಲವು ರಾಸಾಯನಿಕಗಳು ಉರಿಯೂತದ ಕರುಳಿನಿಂದ ಬಿಡುಗಡೆಯಾಗ್ತವೆ. ಅದು ರಕ್ತ ಪ್ರವಾಹದ ಮೂಲಕ ಚಲಿಸುತ್ತೆ. ಹಾಗೇನೆ ತಲೆನೋವು ಉಂಟು ಮಾಡೋ ಮೆದುಳಿನ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಈ ಗ್ಯಾಸ್ಟ್ರಿಕ್ ತಲೆನೋವಿನಿಂದ ಕೆಲವರಿಗೆ ವಾಕರಿಕೆ ಮತ್ತು ವಾಂತಿ ಕೂಡ ಉಂಟಾಗಬಹುದು. ಗ್ಯಾಸ್ಟ್ರಿಕ್ ತಲೆನೋವು ಕಳಪೆ ಆಹಾರ ಪದ್ಧತಿ ಮತ್ತು ಊಟವನ್ನ ಬಿಟ್ಟು ಬಿಡೋದ್ರಿಂದ ಅಜೀರ್ಣ ಮತ್ತು ಹೊಟ್ಟೆ ಉಬ್ಬುವಿಕೆಗೆ ಕಾರಣವಾಗುತ್ತೆ. ಗ್ಯಾಸ್ಟ್ರಿಕ್ ತಲೆನೋವಿನ ಹಿಂದೆ ಮಲಬದ್ಧತೆ ಸಾಮಾನ್ಯ ಕಾರಣವಾಗಿದೆ. ಹೊಟ್ಟೆಯ ಅಸಮಾಧಾನವು ಗ್ಯಾಸ್ಟ್ರಿಕ್ ತಲೆನೋವು ಮತ್ತು ಅಸ್ವಸ್ಥತೆಯನ್ನ ಉಂಟು ಮಾಡುತ್ತೆ. ತರುವಾಯ ಮನಸ್ಥಿತಿಯ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ತುಳಸಿ ಎಲೆಗಳನ್ನ ಜಗಿಯೋದ್ರಿಂದ ಜೀರ್ಣಕ್ರಿಯೆಯ ತೊಂದರೆಯನ್ನ ನಿವಾರಿಸಬಹುದು. ಇದು ಹೊಟ್ಟೆಯಲ್ಲಿ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ಇದು ಗುಣಪಡಿಸುವ ಗುಣಗಳನ್ನ ಹೊಂದಿದ್ದು ಸೌಮ್ಯವಾದ ಗ್ಯಾಸ್ಟ್ರಿಕ್ ತಲೆನೋವಿನಿಂದ ಪರಿಹಾರವನ್ನ ನೀಡುತ್ತೆ. ತುಳಸಿ ಎಲೆಗಳು ಹೊಟ್ಟೆಯ ಒಳಪದರವನ್ನ ಶಮನಗೊಳಿಸಲು ಸಹಾಯ ಮಾಡುವ ಸಂಯುಕ್ತಗಳನ್ನ ಹೊಂದಿರ್ತವೆ. ಇದು ಹೊಟ್ಟೆ ಉಬ್ಬುವುದು ಮತ್ತು ಗ್ಯಾಸನ್ನ ಕಡಿಮೆ ಮಾಡುವ ನೋವು ನಿವಾರಕ ಗುಣಗಳನ್ನ ಹೊಂದಿದೆ. ಆರರಿಂದ ಏಳು ತುಳಸಿ ಎಲೆಗಳನ್ನ ಜಗಿಯೋದ್ರಿಂದ ತಲೆನೋವು ನಿವಾರಣೆಯಾಗತ್ತೆ. ಇನ್ನು ಗ್ಯಾಸ್ಟ್ರಿಕ್ ತಲೆನೋವು ಗುಣಪಡಿಸಲು ಸರಳವಾದ ಪರಿಹಾರ ಅಂದ್ರೆ ನಿಂಬೆ ಜ್ಯೂಸ್. ಮುಂಜಾನೆ ನಿಂಬೆ ನೀರನ್ನ ಕುಡಿಯೋದು ಜೀರ್ಣಕಾರಿ ಸಮಸ್ಯೆಗಳನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ಇನ್ನು ನಿಂಬೆ ವಿಟಮಿನ್ ಸಿ ಅಂಶವನ್ನ ಹೊಂದಿರುತ್ತೆ. ಜೀರ್ಣಕ್ರಿಯೆಯನ್ನ ಬೆಂಬಲಿಸುವುದರ ಜೊತೆಗೆ ದೇಹದ ಪಿಎಚ್ ಮಟ್ಟವನ್ನ ನಿಯಂತ್ರಿಸುತ್ತೆ. ಇದರಲ್ಲಿ ಉತ್ಕರ್ಷಣ ನಿರೋಧಕಗಳು ಕೂಡ ಇದ್ದು ಹೊಟ್ಟೆ ಉಬ್ಬರವನ್ನ ಕಡಿಮೆ ಮಾಡುತ್ತೆ. ಹಾಗೆಯೇ ತಲೆನೋವಿಗೆ ಪರಿಹಾರ ನೀಡುತ್ತೆ. ಮುಂದುವರಿದು ಮಜ್ಜಿಗೆ ಪ್ರೋಬಯಾಟಿಕ್ಗಳು ಮತ್ತು ಲ್ಯಾಕ್ಟಿಕ್ ಆಮ್ಲವನ್ನ ಹೊಂದಿರುತ್ತೆ. ಇದು ಅಜೀರ್ಣ, ಹೊಟ್ಟೆ ಉಬ್ಬುವುದು ಮತ್ತು ಅನಿಲವನ್ನ ಗುಣಪಡಿಸಲು ಪರಿಣಾಮಕಾರಿ ಪರಿಹಾರವಾಗಿದೆ. ಆಸಿಡ್ ರಿಫ್ಲಕ್ಸ್ ಸಮಸ್ಯೆಗಳು ಅಥವಾ ಮಲಬದ್ಧತೆ ಇರೋರಿಗೆ ಮಜ್ಜಿಗೆ ಕುಡಿಯೋದ್ರಿಂದ ಹೊಟ್ಟೆಯಲ್ಲಿನ ಅಸ್ವಸ್ಥತೆಯನ್ನ ಕಡಿಮೆ ಮಾಡಬಹುದು. ಜೊತೆಗೆ ಗ್ಯಾಸ್ಟ್ರಿಕ್ ತಲೆನೋವು ಕೂಡ ಇದರಿಂದ ಕಡಿಮೆಯಾಗತ್ತೆ. ಇನ್ನು ಕೊತ್ತಂಬರಿ ರಸವು ಅನೇಕ ಆರೋಗ್ಯ ಪ್ರಯೋಜನಗಳನ್ನ ಹೊಂದಿದೆ. ಇದು ರೋಗಗಳನ್ನ ತಡೆಗಟ್ಟಲು ಕೂಡ ಅನುಕೂಲವಾಗಿದೆ. ಹಾಗೆಯೇ ಇದು ರೋಗಗಳನ್ನ ತಡೆಗಟ್ಟುವ, ಗುಣಪಡಿಸುವ ಗುಣಗಳನ್ನ ಕೂಡ ಹೊಂದಿದೆ. ಗ್ಯಾಸ್ಟ್ರಿಕ್ ತಲೆನೋವನ್ನು ಗುಣಪಡಿಸಲು ಕೊತ್ತಂಬರಿ ರಸವು ಉತ್ತಮ ಪರಿಹಾರ ಅಂತಲೇ ಹೇಳಬಹುದು. ಅಂದಹಾಗೆ ಅರ್ಧ ಲೋಟ ಮಜ್ಜಿಗೆ ಮತ್ತು ಒಂದು ಚಮಚ ಕೊತ್ತಂಬರಿ ಸೊಪ್ಪಿನ ರಸವು ಗ್ಯಾಸ್ಟ್ರಿಕ್ ತಲೆನೋವು, ಅಜೀರ್ಣ ಮತ್ತು ಹೊಟ್ಟೆಯ ಅಸ್ವಸ್ಥತೆಯನ್ನ ನಿವಾರಿಸುತ್ತೆ. ಇದರಲ್ಲಿ ಸಿನಿಯೋಲ್ ಮತ್ತು ಲಿನೋಲಿಕ್ ಆಮ್ಲವಿದ್ದು ಜೀರ್ಣಕ್ರಿಯೆಯ ಆರೋಗ್ಯವನ್ನ ಉತ್ತೇಜಿಸುತ್ತೆ. ಪುದೀನ ಚಹಾವು ಶಾಂತಗೊಳಿಸುವ ಗುಣಗಳನ್ನ ಹೊಂದಿದೆ. ಒಂದು ಕಪ್ ಪುದೀನ ಚಹಾವನ್ನ ಕುಡಿಯೋದ್ರಿಂದ ಒತ್ತಡವನ್ನ ಕಡಿಮೆ ಮಾಡಬಹುದು. ಹಾಗೆಯೇ ಸ್ನಾಯುಗಳು ಇದರಿಂದ ಸಡಿಲಗೊಳ್ತವೆ. ಇದು ಸ್ನಾಯುಗಳನ್ನ ವಿಶ್ರಾಂತಿ ಮಾಡಲು ಸಹಾಯ ಮಾಡುವ ಮೆಂಥಾಲ್ ಅನ್ನ ಹೊಂದಿರುತ್ತೆ.
ಇದು ತಲೆನೋವಿನಿಂದ ಶೀಘ್ರ ಉಪಶಮನ ನೀಡುತ್ತೆ. ಹೊಟ್ಟೆ ಮತ್ತು ಅಜೀರ್ಣಕ್ಕೆ ಚಿಕಿತ್ಸೆ ನೀಡುತ್ತೆ. ಗ್ಯಾಸ್ಟ್ರಿಕ್ ತಲೆನೋವು ಗುಣಪಡಿಸಲು ಮೆಗ್ನೀಷಿಯಂ ಪರಿಣಾಮಕಾರಿ ಪರಿಹಾರವಾಗಿದೆ. ಇದು ಆಹಾರದ ವಿಭಜನೆಗೆ ಸಹಾಯ ಮಾಡುವ ಕೆಲವು ಕಿಣ್ವಗಳನ್ನು ಬಿಡುಗಡೆ ಮಾಡುತ್ತೆ. ಮೆಗ್ನೀಷಿಯಂ ಭರಿತ ಆಹಾರಗಳನ್ನು ಸೇರಿಸುವುದು ತಲೆನೋವಿನಿಂದ ಪರಿಹಾರವನ್ನು ಪಡೆಯಲು ಸಹಾಯ ಮಾಡುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.